Allama Prabhu 12ನೇ ಶತಮಾನದ ಪ್ರಮುಖ ವಚನಕಾರ ಮತ್ತು ಸಮಾಜ ಸುಧಾರಕರು. ಅವರು ಲಿಂಗಾಯತ ಧರ್ಮದ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರು ಮತ್ತು ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದರು. ಅವರ ವಚನಗಳು ಗಾಯನವಾದ, ಆಧ್ಯಾತ್ಮಿಕ ಮತ್ತು ತಾತ್ವಿಕ ವಿಚಾರಗಳನ್ನು ಒಳಗೊಂಡಿದೆ. Allama Prabhu ಪರಿಚಯ. Allama Prabhu ಪರಿಚಯ. ವಚನಕಾರರು. ಅಲ್ಲಮ ಪ್ರಭು ಕನ್ನಡ ಸಾಹಿತ್ಯದ ವಚನ ಸಾಹಿತ್ಯ ಪ್ರಕಾರದ ಪ್ರಮುಖ ಕವಿ. ಲಿಂಗಾಯತ ಧರ್ಮ. ಅವರು ಲಿಂಗಾಯತ ಧರ್ಮದ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರು ಮತ್ತು ಬಸವಣ್ಣನವರ ಸಮಕಾಲೀನವರು. ಅನುಭವ ಮಂಟಪ. ಇವರ ಅನುಭವ ಮಂಟಪದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. ವಚನಗಳು. ಅವರ ವಚನ ಸಾಮಾಜಿಕ ಅಡಚಣೆಗಳು ಮತ್ತು ಸಂಪ್ರದಾಯಗಳನ್ನು ಪ್ರಶ್ನಿಸುತ್ತದೆ ಮತ್ತು ಆಧ್ಯಾತ್ಮಿಕ ವಿಚಾರಗಳನ್ನು ಪ್ರತಿಪಾದಿಸುತ್ತದೆ. ಅಂಕಿತನಾಮ. ಇವರ ವಚನಗಳಲ್ಲಿ ಅಂಕಿತನಾಮ ಗುಹೇಶ್ವರ ಅಥವಾ ಗುಹೇಶ್ವರ. ತಾತ್ವಿಕತೆ. ಇವರ ವಚನಗಳು ಗಾಯನವಾದ, ಆಧ್ಯಾತ್ಮಿಕತೆ ಮತ್ತು ತಾತ್ವಿಕತೆ ವಿಚಾರಗಳಿವೆ. ಭಾಷೆ. ಇವರ ಭಾಷೆ ರೂಪಕಗಳಿಂದ ಕೂಡಿದರೂ ಅರ್ಥ ಮಾಡಿಕೊಳ್ಳಲು ಕಷ್ಟವಾಗಿತ್ತು. ಸಾಮಾಜಿಕ ಸುಧಾರಣೆ. ಅವರ ಅಸ್ಪೃಶ್ಯತೆ ಮತ್ತು ಜಾತಿ ತಾರತಮ್ಯದ ವಿರುದ್ಧ ಧ್ವನಿ ಎತ್ತಿದರು. ಇತಿಹಾಸ. ಚಾಮರಸು ತಮ್ಮ ಪ್ರಭುಲಿಂಗಲೀಲೆ ಕಾವ್ಯದಲ್ಲಿ ಅಲ್ಲಮ ಪ್ರಭುವಿನ ಇತಿಹಾಸ ವರ್ಣಿಸಿದ್ದಾರೆ. ಮರಣ. ಅವರ ಶ್ರೀಶೈಲದ ಶಿವೈಕ್ಯರಾದರು ಎಂದು ಹೇಳಲಾಗುತ್ತದೆ.